ಭಾರತದಲ್ಲಿ ನಡೆಯುತ್ತಿದೆಯಾ ಸದ್ಯದಲ್ಲೇ ಇನ್ನೊಂದು ಕ್ರಾಂತಿ? One nation one election. ಈ ಕ್ರಾಂತಿ ಸದ್ಯದಲ್ಲೇ ಸಾಧ್ಯವಾಗಬಹುದಾದ ದಿಕ್ಕಿನಲ್ಲಿ ಮೊದಲ ಹೆಜ್ಜೆಯನ್ನಿವತ್ತು ನಮ್ಮ ದೇಶ ಇಟ್ಟಿದೆ. ಮಾಜಿ ರಾಷ್ಟ್ರಪತಿ Ram Nath Kovind ನೇತೃತ್ವದ ಸಮಿತಿ ಇವತ್ತು ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರಿಗೆ ಇಡೀ ದೇಶದಲ್ಲಿ ಏಕಕಾಲಕ್ಕೆ ಚುನಾವಣೆ ನಡೆಸುವ ಬಗ್ಗೆ ತನ್ನ ವರದಿ ಸಲ್ಲಿಸಿದೆ. ಸದ್ಯಕ್ಕೆ ತಿಳಿದು ಬಂದಿರುವ ಮುಖ್ಯ ಶಿಫಾರಸುಗಳೆಂದರೆ, ಲೋಕಸಭೆ ಹಾಗೂ ವಿಧಾನಸಭೆ ಚುನಾವಣೆಗಳನ್ನು ಒಂದೇ ಸಮಯದಲ್ಲಿ ನಡೆಸುವುದು. ಒಂದು ವೇಳೆ ಯಾವುದಾದರೂ ಸರ್ಕಾರ ಅವಿಶ್ವಾಸದಿಂದ ಅವಧಿ ಮಧ್ಯದಲ್ಲೇ ಉರುಳಿದರೆ ಅಥವಾ ಯಾವುದಾದರೂ ಶಾಸನಸಭೆ ಅತಂತ್ರಗೊಂಡು ಮರುಚುನಾವಣೆ ಅಗತ್ಯವಾದರೆ ಅಲ್ಲಿ ಆ ಶಾಸನಸಭೆಯ ಇನ್ನುಳಿದ ಅವಧಿಗಷ್ಟೇ ಚುನಾವಣೆ ನಡೆಸುವುದು. ಅಂದರೆ ಅಕಸ್ಮಾತ್ ಯಾವುದೋ ರಾಜ್ಯದ ಸರ್ಕಾರ 1.5 ವರ್ಷದಲ್ಲೇ ಉರುಳಿದರೆ ಮತ್ತೆ ಚುನಾವಣೆ ನಡೆಯುವುದು ಇನ್ನುಳಿದ 3.5 ವರ್ಷಕ್ಕಷ್ಟೇ. ಆಮೇಲೆ ಮತ್ತೆ ಏಕಕಾಲದ ಚುನಾವಣೆಯಲ್ಲಿ ಆ ರಾಜ್ಯವನ್ನು ಸೇರಿಸಿಕೊಳ್ಳುವುದು. ಸ್ಥಳೀಯ ಸಂಸ್ಥೆಗಳ ಚುನಾವಣೆಗಳನ್ನು ಲೋಕಸಭೆ ಚುನಾವಣೆ ಮುಗಿದ 100 ದಿನಗಳೊಳಗೆ ಮುಗಿಸುವುದು. ಇದು ಸಾಧ್ಯವಾದರೆ ಸರ್ಕಾರಿ ಬೊಕ್ಕಸಕ್ಕೆ ಅಧಿಕೃತವಾಗಿ ಆಗುವ ಉಳಿತಾಯ ಸುಮಾರು 5,500 ಕೋಟಿ. ಅನಧಿಕೃತವಾಗಿ ಪಕ್ಷಗಳಿಂದ ಅಭ್ಯರ್ಥಿಗಳಿಂದ ಹರಿಯುವ ಹಣ ಇನ್ನೆಷ್ಟೋ. ಸದ್ಯಕ್ಕೆ ವರದಿ ಬಂದಿದೆ, ಇನ್ನು ಚರ್ಚೆಯ ಸಮಯ.